ಎಲ್ಲರಿಗೂ ನಮಸ್ಕಾರ. ನಿನ್ನೆ ಜಿಹಾದ್ ಅಂದ್ರೆ ಏನು ಅಂತ ನೋಡಿದ್ರಿ ನೀವು. ವರ್ಷೇ ವರ್ಷ ನಡೆಯುವ ಸಾಂಪ್ರದಾಯಿಕ ಕ್ರಿಯೆ ಅವ್ರದ್ದು. ವರ್ಷೇ ವರ್ಷ ಕಾಫಿರರ ಮೇಲೆ ದಾಳಿ, ಲೂಟಿ, ಕೊಲೆ, ಕಗ್ಗೊಲೆ, ರಕ್ತ ರಕ್ತ ತರ್ಪಣ, ಇಲ್ಲವೇ ಮತಾಂತರ, ಅದು ಜಿಹಾದ್. ಅದ್ರ ಮುಂದುವರೆದ ಭಾಗ ಹೇಳ್ತೀನಿ. ಹಾಗಾದ್ರೆ ಜಿಹಾದನ್ನು ಇವ್ರು ಶುರು ಮಾಡಿದ್ರೆ, ಸುಲ್ತಾನ್ ಆಫ್ ಬಹುಮನಿ ವಿಜಯನಗರದ ಮೇಲೆ ಶುರು ಮಾಡಿದೆ ಜಿಹಾದ್. ಹಿಂದೆ ಹೋಗೋಣ, ಸ್ವಲ್ಪ ಹಿಂದೆ ಹೋಗೋಣ, will go back. 1300ಕ್ಕೆ ಹೊಟ್ಟೋಗೋಣ, 1290, 1290ಕ್ಕೆ ಹೋಗೋಣ. ಅಲಾವುದ್ದೀನ್ ಖಿಲ್ಜಿ ನಿಮ್ಗೆ ಗೊತ್ತಾ? ಇತಿಹಾಸಕಾರರು ಏನ್ ಬರೀತಾರೆ ಅಂತಂದ್ರೆ ಕರ್ನಾಟಕ ಚರಿತ್ರೆಯಲ್ಲಿ, ವಿಜಯನಗರ ಮತ್ತು ಬಹುಮನಿ ಸಾಮ್ರಾಜ್ಯಗಳ ಉದಯಕ್ಕೆ ಒಂದು ರೀತಿಯ ಅಲ್ಲಾವುದ್ದೀನ್ ಖಿಲ್ಜಿಯೇ ಕಾರಣನಾದನು. ಬರ್ಕಳ್ರಿ ಬರ್ಕಳ್ರಿ. ವಿಜಯನಗರ ಮತ್ತು ಬಹುಮನಿ ಎರಡು ಒಟ್ಟಿಗೆ ಹುಟ್ಟಿದ್ದು, ಎರಡರ ಉದಯಕ್ಕೆ ಅಲ್ಲಾವುದ್ದೀನ್ ಖಿಲ್ಜಿ ಕಾರಣನಾದನು. ಯಾಕೆ ಕಾರಣನಾದಪ್ಪ? ಉತ್ತರದಿಂದ ಆದ ತುರ್ಕಿಯರ ದಾಳಿಯು ದಕ್ಷಿಣದ ನೇಯ್ಗೆಯನ್ನ ಅಸ್ತವ್ಯಸ್ತಗೊಳಿಸಿತು. ದಕ್ಷಿಣದಲ್ಲಿ ಒಂದು ಇಕೋಸಿಸ್ಟಮ್ ಇತ್ತಲ್ಲ, ಅದು ಕಿತ್ಕೊಂಡು ಚಿಂದಿ ಆಗೋಯ್ತು. ಇಲ್ಲಿ ಏನ್ ಇಕೋಸಿಸ್ಟಮ್ ಇತ್ತು ಬದನೆಕಾಯಲ್ಲಿ ಹೇಳ್ತೀನಿ ಕೇಳ್ರಿ. ಈ ತುರ್ಕರು ಅಲ್ಲಿಂದ ದಾಳಿ ಮಾಡ್ಕೊಂಡು ಬರೋಕ, ಅಲಾವುದ್ದೀನ್ ಖಿಲ್ಜಿ ಬರೋದಕ್ಕೆ ಮುಂಚೆ ದಕ್ಷಿಣದಲ್ಲಿ ನಾಲ್ಕು ಪ್ರಬಲ ಸಾಮ್ರಾಜ್ಯ ಯಾವುದು? ದ್ವಾರ ಸಮುದ್ರದ ಹೊಯ್ಸಳರು, ವಾರಂಗಲ್ಲಿನ ಕಾಕತೀಯರು, ದೇವಗಿರಿಯ ಸೇವುಣರು ಮತ್ತು ಕಂಚಿಯ ಪಲ್ಲವರು. ಇವ್ರು ನಾಲ್ಕು ಅಂತ ನಾನು ಮುಂಚೆನೆ ಹೇಳಿದ್ದೀನಿ, ಡೇ 1 ಎಪಿಸೋಡಲ್ಲಿ ನಿಮ್ಗೆ ಹೇಳಿದ್ದೆ. ಈ ನಾಲ್ಕು ಜನಕ್ಕೆ ತುರ್ಕರ ದಾಳಿ ಅಂದ್ರೆ ಏನು ಅನ್ನೋದ ಅರಿವೇನೇ ಇರ್ಲಿಲ್ಲ ಇವರಿಗೆ. ಇವರೇ ನಾಲ್ಕು ಜನರ ಸಾಮಾನ್ಯರಲ್ಲ, ಬಹಳ ದೊಡ್ಡ ದೊಡ್ಡ ರಾಜವಂಶ ರೀ. ದ್ವಾರ ಸಮುದ್ರದ ಹೊಯ್ಸಳರೇನ್ ಕಡಿಮೆನೇನ್ರಿ? ಹಂಗೆ ವಾರಂಗಲ್ಲಿನ ಕಾಕತೀಯರು, ಕಂಚಿಯ ಪಲ್ಲವರು, ಬಾದಾಮಿ ಚಾಲುಕ್ಯನ ಕಾಲದಿಂದ ಬಂದಂತ ಪಲ್ಲವರು, ಆಯ್ತಾ, ದೇವಗಿರಿಯ ಸೇವುಣರು, ಯಾದವರು, ರಾಮಚಂದ್ರ ದೇವ, ಇವ್ ನಾಲ್ಕು ಜನನು ಕಚ್ಚಾಡ್ತಾ ಇದ್ರು. ಇವರಿಗೆ ತುರ್ಕರ ದಾಳಿಯ ಅರಿವೇ ಇರಲಿಲ್ಲ ಅಂತ ಇತಿಹಾಸ ಬರೀತದೆ ರೀ. ತುರ್ಕರ ದಾಳಿಯ ಬರ್ಬರತೆಯ ಅರಿವಿರಲಿಲ್ಲ, ಬರ್ಬರತೆಯ ಅರಿವೇ ಇರಲಿಲ್ಲ. ಈ ನಾಲ್ಕು ಜನ ತಮ್ಮ ತಮ್ಮಲ್ಲೇ ಕಚ್ಚಾಡ್ತಿದ್ದ ಕಾರಣಕ್ಕೆ Alauddin Khilji and team cake walk, ದಕ್ಷಿಣ ಮೇಲೆ ಕೇಕ್ ವಾಕ್ ಬಂದಂಗೆ ಬಂದ್ರು. ಸೋಮನಾಥ್ಪುರದ ತನಕ ಬಂದು ಮಲಿಕಾಫರ್ ಬರ್ಕೊಂಡೋಟ. ಏನ ಗೊತ್ತಾಯ್ತಾ? ನಮ್ಮಲ್ಲೇ ಕಚ್ಚಾಟ ಎಂದಿಗೂ ಒಳ್ಳೇದಲ್ಲ ಅಂತ 1000 ವರ್ಷದಿಂದನೇ ಪ್ರೂವ್ ಆಗಿದೆ. ನೀವು ಕೇಳಲ್ಲ, ಏನಾರು ಮಾಡ್ಕೊಳ್ಳಿ, ಆಯ್ತಾ? ದಿನೇ ದಿನೇ ಅಧಿಕವಾಗುತ್ತಿದ್ದ ತುರ್ಕರ ಪ್ರಭಾವವನ್ನು ಅರಿಯದೆ ಈ ರಾಜ್ಯಗಳು ಪರಸ್ಪರ ಕಾದಾಡುತ್ತಿದ್ದವು. ನಂಬಲು ಅಸಾಧ್ಯವೆನಿಸುವಷ್ಟು ಅಪಾರವಾದ ದಕ್ಷಿಣದ ಐಶ್ವರ್ಯವನ್ನ ಕುರಿತು ಅಲಾವುದ್ದೀನ್ ಖಿಲ್ಜಿ ಕೇಳಿದ್ದ. ಅಂದ್ರೆ ನಿನ್ನ ಕೈಲಿ ಎಣಿಸಲಾಗದ ಸಂಪತ್ತು ದಕ್ಷಿಣದಲ್ಲಿದೆ ಅಂತ ಅವನಿಗೆ ಸುದ್ದಿ ಬಂದಿತ್ತು. ಎಣಿಸಲಾಗದ ಸಂಪತ್ತು ದಕ್ಷಿಣ ಭಾರತದಲ್ಲಿ ಬಿದ್ದಿದೆ, ಅದರ ಕೊಬ್ಬಿನಿಂದ ಈ ನಾಲ್ಕು ಜನ ಪರಸ್ಪರ ಕಾದಾಡ್ತಾ ಇದ್ದಾರೆ ಅಂತ ಅವನಿಗೆ ಗೊತ್ತಿತ್ತು.
ಆಗ ಅವನು ದಕ್ಷಿಣದ ಮೇಲೆ ದಂಡೆತ್ತಿ ಬರತೊಡಗುವುದಕ್ಕೆ ಪ್ರಮುಖವಾದಂಥ ಕಾರಣವೇ ಇಲ್ಲಿದ್ದಂಥ ಅಗಾಧವಾದ ಐಶ್ವರ್ಯ. ಅಫ್ಕೋರ್ಸ್ ಅಗಾಧವಾದ ಐಶ್ವರ್ಯವೇ ಇಲ್ಲಿಗೆ ಅವನು ಬರೋದಕ್ಕೆ ಕಾರಣವಾಯಿತು. ಆಯ್ತೇ? 1296ರಲ್ಲಿ ಅವನು ಮೊದಲ ಬಾರಿಗೆ ದೇವಗಿರಿಯ ಮೇಲೆ ಆಕ್ರಮಣ ಮಾಡಿದನು. ಅದು ಲೂಟಿಗಾಗಿ ಅಷ್ಟೇ ಹೊರತು ರಾಜಕೀಯ ಅಧಿಕಾರ ಸ್ಥಾಪನೆಯಲ್ಲ. ಆಯ್ತಾ? ಧೈರ್ಯಶಾಲಿಯು ಆಶೋತ್ತರಗಳಿದ್ದವನು ಆದ ಅಲ್ಲಾವುದ್ದೀನ್ ಖಿಲ್ಜಿ ದೆಹಲಿಯಲ್ಲಿ ತನ್ನ ಚಿಕ್ಕಪ್ಪ ಜಲಾಲುದ್ದೀನ್ ಖಿಲ್ಜಿಯಿಂದ ಸಿಂಹಾಸನ ಕಿತ್ಕೋಬೇಕಾಗಿತ್ತು ಅವನು. ಆದ್ರೆ ಅವನಿಗೆ ಸಿಕ್ಕಾಪಟ್ಟೆ ದುಡ್ಡು ಬೇಕಾಯ್ತು ಖಿಲ್ಜಿಗೆ. ದುಡ್ಡು ಯಾಕೆ? ಯಾಕೆಂದ್ರೆ ಸೈನಿಕರನ್ನು ಕೊಂಡ್ಕೊಳ್ಳೋಕ್ಕೆ, ವೆಪನ್ಸ್ ಕೊಂಡ್ಕೊಳ್ಳೋಕ್ಕೆ, ಜನ ಸೇರ್ಸಕ್ಕೆ ದುಡ್ಡು ಬೇಡವೇನ್ರಿ? ಸೊ ಆ ದುಡ್ಡು ಹೆಂಗ್ ಮಾಡೋದು? ದಕ್ಷಿಣದಲ್ಲಿದೆ. ದಕ್ಷಿಣದಲ್ಲಿ ಮೊದಲು ಸಿಗೋದು ಯಾವುದು? ದೌಲತಾಬಾದ್, ಅಫ್ಕೋರ್ಸ್ ದೇವಗಿರಿ. ಮಹಾರಾಷ್ಟ್ರದ ದೌಲತಾಬಾದ್ ಫಸ್ಟೇ ಸಿಗೋದು. ಆಮೇಲೆ ವಾರಂಗಲ್ಲು, ಹೊಯ್ಸಳಾರು, ಪಲ್ಲವರು ಎಲ್ಲ ಡೌನು ಅಲ್ವಾ? ನಮ್ಮ ಹಾಸನ, ಹಳೆಬೀಡು, ಕಂಚಿ ಎಲ್ಲ ಡೌನ್ ಅಲ್ವೇನ್ರಿ? ಫಸ್ಟ್ ಸಿಗೋದು ದೌಲತಾಬಾದ್, ದೇವಗಿರಿ. ಅಟ್ಯಾಕ್ ಮೊದಲು ಅಟ್ಯಾಕ್ ಮಾಡ್ದ ಅಲಾವುದ್ದೀನ್ ಖಿಲ್ಜಿ. ಅವನು ಯಾತಿಕ್ ಮಾಡ್ದ? ಇಲ್ಲಿ ಬಡ್ದು ದುಡ್ಡು ಕಿತ್ಕೊಂಡು ಹೋಗೋಣ. This is jihad, this is jihad. ಆ ಜಿಹಾದ್ ಬಂದ. ಈ ಮೂಲಕ ದಕ್ಷಿಣ ಭಾರತದ ಇತಿಹಾಸವೇ ಬದಲಾಗಲಿತ್ತು. ಅಲ್ಲಾವುದ್ದೀನ್ ಖಿಲ್ಜಿಯ ಈ ದಾಳಿ ದಕ್ಷಿಣ ಭಾರತದ ಇತಿಹಾಸವನ್ನ ಬದಲಾಯಿಸಿದಂತ ಮಹಾ ತಿರುವು ಇದು. The great ರೀರೂಟ್ ಅಂತ ಹೇಳ್ಬೋದು. The great reroute of South India is Alauddin Khilji's invasion to South India. ಅರ್ಥ ಆಯ್ತಾ? ಈ ದಂಡಯಾತ್ರೆ ಮಿಂಚಿನ ವೇಗದಲ್ಲಿ ನಡೆಯಿತು. ದೇವಗಿರಿಯ ಸೇವುಣರ ದೊರೆ ರಾಮಚಂದ್ರ ದೇವನು ಸೋತನು. ಆದರೆ ಸಾಮಂತನಾಗಿ ಆಳ ಬಯಸಿದನು. ಅಂತ ಖಿಲ್ಜಿಗೆ ಹೇಳ್ದ, ಆಯ್ತಪ್ಪ, ನಾನು ನೀನ್ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ನೋಡ್ರಿ, ಬೇಕೇನ್ರಿ ಇದು? ದಕ್ಷಿಣದ ಮಹಾ ಸಾಮ್ರಾಜ್ಯಗಳಲ್ಲಿ ಒಂದಾದ ದೇವಗಿರಿಯ ಸೇವುಣರು ಒಬ್ಬ ಖಿಲ್ಜಿ ಅಂತ ದಾಳಿಕೋರನಿಗೆ ಸೋತು ಅವ್ನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅನ್ಬೇಕಾರೆ ಇವ್ರ ಒಳಜಗಳಗಳು ಎಷ್ಟಿತ್ರಿ ಅಲ್ವೇನ್ರಿ? ಈ ನಾಲ್ಕು ಜನ ದೊಡ್ಡ ಸಾಮ್ರಾಜ್ಯಗಳು ಒಂದಾಗಿ ಖಿಲ್ಜಿನ ಬಿರಿಯಾನಿ ಮಾಡ್ಕೊಂಡು ತಿಂದು ಬಿಡ್ಬೋದಾಗಿತ್ತು ಅಕ್ಷರಶಃ. ಅಷ್ಟ್ ಜನ ಬಂದ್ರಲ್ಲ, ಅವ್ರನ್ನ ಕಚ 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 ಅಂತ ಕತ್ತರಿಸಿ ಗುದ್ದಿ ಗುದ್ದುಮಿ ಒಸ್ಕಿ ಬಿರಿಯಾನಿ ಮಾಡ್ಕೊಂಡು ತಿಂದು ಬಿಡ್ಬೋದಾಗಿತ್ತು. ಇವ್ರಿವರಲ್ಲಿ ಯೂನಿಟಿ ಇಲ್ಲ. ಇವ್ರಿವ್ರ ಕಚ್ಚಾಟದಿಂದ ಸೋತು ಸುಣ್ಣವಾಗಿದ್ದ ಸೇವಗಿರಿಯ ಸೇವುಣರ ದೊರೆ, ದೇವಗಿರಿಯ ಸೇವುಣರ ದೊರೆ Ramachandra Deva very easily lost the war. ಈಸಿಯಾಗಿ ಸೋತೋದ. ಯಾದವರ ರಾಜಧಾನಿ ದೇವಗಿರಿಯು ಸಂಪತ್ತಿಗೆ ಪ್ರಸಿದ್ಧವಾಗಿತ್ತು. ಎನ್ ನಂಬರ್ ಆಫ್ ಸಂಪತ್ತಿತ್ತು ಅಂತಾರೆ. ಎನ್ ನಿನ್ಗೆ ಎಣ್ಸಕ್ಕೆ ಆಗಲ್ಲ, ಅಷ್ಟು ಸಂಪತ್ತಿತ್ತು ರೀ. ಗೋವಾ, ಧಾಬೋಲ್ ಮತ್ತು ಚೌಲ್ಗಳ ಮೂಲಕ ವಾಣಿಜ್ಯವು ಅಪಾರವಾದ ಸಂಪತ್ತನ್ನು ತರೋದಕ್ಕೆ ಕಾರಣವಾಗಿತ್ತು. ಏನ್ ಸಂಪತ್ತಿತ್ತು ಅಂತ ಹೇಳ್ತೀನಿ, ಉಸಿರು ಬಿಗಿ ಇಟ್ಕೊಳ್ಳಿ. ಪ್ರತಿಯೊಂದು ಮನೆಯಲ್ಲೂ ವಜ್ರಗಳ ರಾಶಿ ಇತ್ತು. ಅರಮನೆ ಒಂದರಲ್ಲೇ ಅಲ್ಲ, ಪ್ರತಿಯೊಂದು ಮನೆಯಲ್ಲೂ ವಜ್ರಗಳ ರಾಶಿ ಇತ್ತು. ಚಿನ್ನ ಬೆಳ್ಳಿ ತುಂಬಿ ತುಳುಕುತ್ತಿತ್ತು. ರೇಷ್ಮೆಯ ಭಾರೀ ಸಂಗ್ರಹವಿತ್ತು. ರೇಷ್ಮೆ ಅನ್ನೋದಷ್ಟು ವ್ಯಾಲ್ಯೂಯಬಲ್ ಆಗ ಅಸೆಟ್ ರೇಷ್ಮೆ. ಇನ್ನೂ ಹಲವು ಬಗೆಯ ಸಂಪತ್ತುಗಳಿತ್ತು. ಬಹು ಆಕರ್ಷಕ ಮಾದರಿಯ ಬಟ್ಟೆಗಳಿತ್ತು. ಬಟ್ಟೆಗಳ ಇಂಥ ಅಪೂರ್ವವಾದ ವೈವಿಧ್ಯವನ್ನು ದೇವಗಿರಿಯಲ್ಲದೆ ಬೇರೆಲ್ಲಿ ಕಾಣಲಾಗಿತ್ತು. ಆರ್ಥಿಕ ದೃಷ್ಟಿಯಿಂದ ಬಲವಾಗಿದ್ದರೂ ಸೈನ್ಯದ ದೃಷ್ಟಿಯಿಂದ ದುರ್ಬಲವಾಗಿತ್ತು ದೇವಗಿರಿ. ಅದಕ್ಕೆ ಕೃಷ್ಣದೇವರಾಯನ ಹೊಗಳ್ಬೇಕು ನಾವು. ಹೆಂಗಿಟ್ಟಿದ್ರು ರಾಯರು? 11 ಲಕ್ಷ ಸೈನ್ಯ, ಎದುರಾಳಿ ಗಡ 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 ಅಂತ ನಡಗಬೇಕು, ಹಂಗಿಟ್ಟಿದ್ರು ಅಲ್ವೇನ್ರಿ? ಮನುಷ್ಯ ತಾಕತ್ತಾಗಿರ್ಬೇಕು, ತಾಕತ್ತು ಇಂಪಾರ್ಟೆಂಟ್. ಈ ದೇವಗಿರಿ ಅವನ ಹತ್ರ ದುಡ್ಡಿತ್ತು, ಬೇಜಾನ್ ದುಡ್ಡಿತ್ತು, ಸೈನ್ಯವೇ ಇಲ್ಲ. ನಮ್ಮ ಕಡೆ ಒಂದು ಗಾದೆ ಇದೆ, ಮದುವೆ ಗಂಡಿಗೆ ಅದೇ ಇಲ್ಲ ಅಂತ. <laughs> ಹಂಗೆ ಈ ದೇವಗಿರಿ ಅಂತವೆಲ್ಲ ಇತ್ತು, ಏನ್ ಬೇಕು ಅದೇ ಇಲ್ವಲ್ರಿ? ಸೋತೋದ. ಸೋತೋದ್ಮೇಲೆ ಈ ದಂಡಯಾತ್ರೆ ಏನೇ ಬೇಕಲ್ಲಪ್ಪ, ಸೋತ್ ಮೇಲೆ ಅವನೇನ್ ಕೇಳ್ತಾನೆ ಕೊಡ್ಬೇಕು. ಏನ್ ಕೇಳ್ದ ಗೊತ್ತಾ ಅವನು? ಏನ್ ತಗೊಂಡೋದ ಗೊತ್ತೇನ್ರಿ? ಅಲ್ಲಾವುದ್ದೀನ್ ಖಿಲ್ಜಿ ದೇವಗಿರಿಯಿಂದ ಏನೇನ್ ಹೊತ್ಕೊಂಡೋದ ಬರ್ಕೊಳ್ಳಿ ಬರ್ಕೊಳ್ಳಿ ಈಗ, ಲಿಟ್ರಲಿ you write down. 6 ಮಣ ಚಿನ್ನ, 6 ಮಣ ಚಿನ್ನ, 7 ಮಣ ಮುತ್ತು, 4,000 ಮೂಟೆ, 4,000 ಮೂಟೆ ರೇಷ್ಮೆ ಬಟ್ಟೆ. 6 ಮಣ ಚಿನ್ನ, 7 ಮಣ ಮುತ್ತು, 4,000 ಮೂಟೆ ರೇಷ್ಮೆ ಬಟ್ಟೆ, ವಜ್ರಗಳು, ಕೆಂಪುಗಳು ಮತ್ತು ಆನೆಗಳು, ಕುದುರೆಗಳು. ಇಷ್ಟೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಾವುದ್ದೀನ್ ಖಿಲ್ಜಿ ದೆಹಲಿ ಅಂತ ಇವನು, ಇದು ಸುಮ್ಮನೆ ಇದನ್ನ ಬರ್ದಿರೋದು, ಇದನ್ನ ಎತ್ಕೊಂಡು ಹೋಗಿದ್ನಲ್ಲ, ಇಲ್ಲಿಂದ ಸಂಪತ್ತು ಎತ್ಕೊಂಡು ಹೋಗಿದ್ನಲ್ಲ ಅಲ್ಲಾವುದ್ದೀನ್ ಖಿಲ್ಜಿಯಲ್ಲಿ ದೆಹಲಿ ಅಂತ 7 ನಗರವನ್ನ ನಿರ್ಮಾಣ ಮಾಡುವಷ್ಟು ಹಣ. ಏನ್ ಡೆಲ್ಲಿಲಿ ಇವನ್ ಚಿಕ್ಕಪ್ಪ ಜಲಾಲುದ್ದೀನ್ ಖಿಲ್ಜಿ ಆಳ್ತಾ ಇದ್ನಲ್ಲ, ಅಂತ ಡೆಲ್ಲಿನ 7 ಕಟ್ಬೋದಾಗಿತ್ತಂತೆ ರೀ. ಅಷ್ಟು ದುಡ್ಡು ದೇವಗಿರಿಲಿ ಬಿದ್ದಿತ್ತು. ಒಂದು ಲೂಟಿಗೆ ಅಷ್ಟು ದುಡ್ಡು ಸಿಕ್ತು. ಅದಾದ್ಮೇಲೂ ದೇವಗಿರಿಲಿ ಸಂಪತ್ತಿತ್ತು ಅಂದ್ರೆ ದೇವಗಿರಿಲಿ ಎಷ್ಟಿತ್ತು, ಒಟ್ಟು ವಾರಂಗಲ್ಲಲ್ಲಿ ಎಷ್ಟಿತ್ತು, ನಮ್ಮ ಕಂಚಿಲಿ ಎಷ್ಟಿತ್ತು, ಹಾಸನದಲ್ಲಿ ಎಷ್ಟಿತ್ತು, ಹಳೆಬೀಡಲ್ಲಿ ಎಷ್ಟಿತ್ರಿ ಸಂಪತ್ತು? ಒಟ್ಟಾರೆ ಸೌತ್ ಇಂಡಿಯಾದಲ್ಲಿ ಸಂಪತ್ತು ಎಷ್ಟಿತ್ತು? ಅವತ್ತಿಂದಲೂ ಇವತ್ತು ನಮ್ದೇ ಸಂಪತ್ತಿರೋದು, ನಾವೇ ಜಾಸ್ತಿ GST ಕಟ್ಟೋದು ಕಣ್ರಿ. ನಾವೆಲ್ಲ ತಲೆ ತಲಾಂತರದಿಂದ ಬಂದ ಶ್ರೀಮಂತರು, ನಾವು ಹೆಮ್ಮೆ ಪಟ್ಕೊಳ್ಳಿ, ಆಯ್ತಾ?
ಅಯ್ಯೋ, ಅವನ ದಂಡಯಾತ್ರೆಯು 7 ರಾಜ್ಯಗಳನ್ನು ಕಟ್ಟುವಷ್ಟು ಶಕ್ತಿಯನ್ನು ಅವನಿಗೆ ದೊರಕಿಸಿಕೊಟ್ಟಿತು ಅಂತ ಕೊಳ್ಳೆ ಹೊಡೆದ ಅವನು. ಈ ಸಂಪತ್ತಿನ ಬಲದಿಂದ ಅವನು ತನ್ನ ಚಿಕ್ಕಪ್ಪನನ್ನು ಹೊಸಕಿ ಅಕ್ಷರಶಃ ಒದ್ದೋಡಿಸಿ 1226ರಲ್ಲಿ ತಾನು ರಾಜನಾದನು. ದೆಹಲಿಯ ಗದ್ದುಗೆಯ ಮೇಲೆ ಕುಳಿತನು. ನೋಡ್ರಿ, this is called jihad, this is called jihad. ಇದರ ರುಚಿ ಹತ್ತಿದಂತ ಅವನ ಶಿಷ್ಯನಾದಂಥ ಹಜಾರ್ ದಿನಾರಿ ಅಲಿಯಾಸ್ ಮಲ್ಲಿಕ್ ಕಫೂರ್ ಮತ್ತೊಮ್ಮೆ ದೇವಗಿರಿಗೆ ಬಂದ. ದೇವಗಿರಿನ ಎರಡನೇ ಬಾರಿ ದಂಡಯಾತ್ರೆ ಮಾಡ್ದ. ಅದಾದ ಮೇಲೆ ದ್ವಾರ ಸಮುದ್ರಕ್ಕೆ ಹಳೆ ಬೀಡಿಗೆ ಬಂದ. ಹಳೆ ದ್ವಾರ ಸಮುದ್ರವನ್ನು ಲೂಟಿ ಮಾಡಿ ಅದನ್ನು ಹಳೆ ಬೀಡನ್ನಾಗಿ ಮಾಡ್ದ. ಸೋಮನಾಥ್ಪುರಕ್ಕೆ ಬಂದ, ಒಡ್ಕೊಂಡು ಹೋದ. ವಾರಂಗಲ್ಲಿಗೆ ಬಂದ. ವಾರಂಗಲ್ಲನ್ನ ಸರ್ವನಾಶ ಮಾಡಿ ಆ ರಾಜನಾದಂಥವನ್ನ ಚರ್ಮ ಸುಲಿಸಿ ವಾರಂಗಲ್ ಕೋಟೆ ಕಟ್ಬಿಟ್ಟು ಎಲ್ಲ ಸಂಪತ್ತನ್ನ ಕೊಳ್ಳೆ ಹೊಡ್ಕೊಂಡು ಹೊರಟೋದ. ಅಲ್ಲಿಂದ ಮಧುರೈಗೆ ಹೋದ. ಕಂಚಿಯ ಪಲ್ಲವರನ್ನ, ಮಧುರೈ ಪಾಂಡ್ಯರನ್ನ ಹೊಸಕಿ ಹಾಕಿ ಮಧುರೈ ಸುಲ್ತಾನೇಟನ್ನ ಮಾಡಿ ಕಂಚಿ ಕಾಮಾಕ್ಷಿ ಮಧುರೈ ಮೀನಾಕ್ಷಿ ಅಮ್ಮನವ್ರಿಗೆ ದೀಪನೇ ಹಚ್ಚದೆ ಇದ್ದಂಗೆ ಮಾಡಿದ್ದ. 60 ವರ್ಷಗಳ ಕಾಲ. ನೋಡಿ, ನಿಜವಂತೆ ಪಲ್ಲಿ ಲೊಚ ಲೊಚ ಅಂತ ಐತೆ. ಶ್ರೀರಂಗಮಲ್ಲಿ ರಂಗನಾಥ ವಿಗ್ರಹವನ್ನು ಎಲ್ಲಿ ಎತ್ಕೊಂಡು ಹೊರಟೋಗ್ತಾನ ಅಂತ ಹೆದರಿದಂತ ಅಲ್ಲಿನ ಪುರೋಹಿತರು ಅದನ್ನ ಎತ್ಕೊಂಡೋಗಿ ತಿರುಪತಿಯಲ್ಲಿ ಬಚ್ಚಿಟ್ಟಿದ್ರು. ಇದೆಲ್ಲ ನಾನು ನಿಮ್ಗೆ ಹೇಳಿದ್ದೀನಿ. ಆಮೇಲೆ ಕುಮಾರ ಕಂಪಣ ಬಂದು ಹೆಂಗೆ ಫೈಟ್ ಮಾಡಿ ವಾಪಸ್ ತಂದಿಟ್ಟು ಇವತ್ತು ಪೂಜೆ ಮಾಡಿಸ್ತಾ ಇದ್ದಾನೆ. ಒಂದನೇ ಬುಕ್ಕರಾಯನ ಮಗ ಕುಮಾರ ಕಂಪಣ. ನೋಡ್ರಿ, ಇದು ಜಿಹಾದ್ ಅಂದ್ರೆ ಇದು, ಗೊತ್ತಾಯ್ತಾ? ಇಲ್ಲಿಂದ ಶುರುವಾಯಿತು ಜಿಹಾದ್. ನಮ್ಮ ಭಾರತದ ಮೇಲೆ ದಾಳಿ, ಸಂಪತ್ತಿನ ಮೇಲೆ ದಾಳಿ. ಯಾರು ಕಾರಣರು? ಅವ್ರನ್ನ ಕಾರಣರು ಅಂತ ನೀವ್ಯಾಕಂತೀರಿ? ನೀವು ಕಾರಣರು, ನಾವು ಕಾರಣರು. ಒಗ್ಗಟ್ಟಿಲ್ಲದೆ ಪರಸ್ಪರ ಕಚ್ಚಾಡುತ್ತಾ ಕಾಲ ಕಳೆದರು. ಬರ್ದಿದ್ದಾರೆ ನೋಡಿ ಇಲ್ಲಿ, ಪರಸ್ಪರ ಕಚ್ಚಾಡಿದ್ರು. ತುರ್ಕರ ದಾಳಿಯ ಅರಿವೇ ಇಲ್ಲದೆ ಪರಸ್ಪರ ಕಚ್ಚಾಡುತ್ತಿದ್ದವು ಅಂತ ಬರಿಬೇಕಾದ್ರೆ ಎಷ್ಟು ನೋವಲ್ವೇನ್ರಿ? ಒಗ್ಗಟ್ಟಿದ್ದಿದ್ರೆ ಯಾರು ಬರಕ್ಕಾಗ್ತಿತ್ತೆ? ಇಲ್ಲ. ಇದು ಜಿಹಾದ್ನ ಒಂದು ಮುಖ ನಿಮ್ಗೆ ನಾನು ಪರಿಚಯ ಮಾಡಿಸಿದ್ದೀನಿ. ಚೆನ್ನಾಯ್ತಲ್ವಾ? ಮಿಕ್ಕಿದ್ ನಾಳೆ ಹೇಳ್ತೀನಿ. ಈ ಜಿಹಾದ್ ದಾಳಿ ದಕ್ಷಿಣ ಭಾರತದ ಮೇಲೆ ಅತ್ಯಂತ ದುಷ್ಪರಿಣಾಮ ಉಂಟು ಮಾಡ್ತು. ಈ ಜಿಹಾದದ ದಾಳಿಯಿಂದ ದಿಕ್ಕೆಟ್ಟು ಹೋದ ದಕ್ಷಿಣ ಭಾರತ ಉತ್ತರ ಭಾರತಕ್ಕೆ ಮತ್ತು ಜಗತ್ತಿಗೆ ತನ್ನನ್ನು ತಾನು ತೆರ್ಕೊಂಡ್ಬಿಡ್ತು. ಆಯ್ತಾ? 1300ರಲ್ಲಿ ದಂಡಯಾತ್ರೆಯಿಂದ ಹೆಬ್ಬಾಗಲು ತೆರೆದಂತಾಗಿ 1300ರಲ್ಲಿ ದೆಹಲಿಯ ಖ್ವಾಜಾ ನಿಜಾಮುದ್ದೀನ್ ಔಲಿಯಾ, ಖ್ವಾಜಾ ನಿಜಾಮುದ್ದೀನ್ ಕೇಳಿದಾರ, ಬಹಳ ಬಹಳ ಫೇಮಸ್ ಸಂತರವರು ಖ್ವಾಜಾ ನಿಜಾಮುದ್ದೀನ್. ಅವರ ಆದೇಶದಂತೆ 700 ಜನ ಸೂಫಿ ಸಂತರು ದಕ್ಷಿಣ ಭಾರತಕ್ಕೆ ಬಂದು ಪ್ರಮುಖ ಸ್ಥಳಗಳಲ್ಲಿ ನೆಲೆಗೊಂಡು ಇಸ್ಲಾಮನ್ನ ಹರಡೋದಕ್ಕೆ ಕಾರಣರಾದರು.
ಗೊತ್ತಾಯ್ತಾ? 1300ರಲ್ಲಿ, 300ರಿಂದ ಇಸ್ಲಾಂ ಧರ್ಮ ನಮ್ಮ ದಕ್ಷಿಣ ಭಾರತಕ್ಕೆ ರಾಜನಂತೆ ಎಂಟ್ರಿ ಕೊಟ್ಬಿಡ್ತು. ಯಾಕೆಂದ್ರೆ ಗೇಟ್ ಓಪನ್ ಆಗೋಗಿತ್ತು, ಮೇನ್ ಗೇಟು ಅಲ್ಲಾವುದ್ದೀನ್ ಖಿಲ್ಜಿಯ ದಾಳಿಯಿಂದ ಓಪನ್ ಆಗಿ ಇವರೆಲ್ಲ ಬಂದರು. ಖ್ವಾಜಾ ನಿಜಾಮುದ್ದೀನ್ ಸಲಹೆಯಂತೆ, ಆದೇಶದಂತೆ, ಆಜ್ಞೆಯಂತೆ 700 ಜನ ಸೂಫಿ ಸಂತರು ಬಂದು ಪ್ರಮುಖ ಸ್ಥಳಗಳಲ್ಲಿ ದಕ್ಷಿಣ ಭಾರತಾದ್ಯಂತ ಹರಡಿ ಪ್ರಮುಖ ಸ್ಥಳಗಳಲ್ಲಿ ನೆಲೆಗೊಂಡು ಇಸ್ಲಾಮನ್ನ ಹರಡುವುದಕ್ಕೆ ಕಾರಣರಾದರು. ಆಯ್ತಾ? ಬರ್ಹಾನುದ್ದೀನ್ ಫರಾಬ್ ಮಟ್ಟದ ಹಿರಿಯ ಸೂಫಿ ಸಂತರು ದಕ್ಷಿಣದಲ್ಲಿ ಇಸ್ಲಾಮನ್ನು ಹರಡುವ ಕಾರ್ಯವನ್ನು ಕೈಗೆತ್ತಿಕೊಂಡರು. ಮುಂದೆ ಯುರೋಪಿಯನ್ನರ ಕೈಕೆಳಗೆ ರಾಜಕೀಯ ಪಾರಮ್ಯವು ವ್ಯಾಪಾರ ಮತ್ತು ವಾಣಿಜ್ಯ ಪಾರಮ್ಯಕ್ಕೆ ಎಡೆಗೊಟ್ಟಿತೇನೋ ಹೌದು. ಆದರೆ ಮಧ್ಯಯುಗದಲ್ಲಿ ಇದೊಂದು ಆಧ್ಯಾತ್ಮಿಕ ಸಾಂಸ್ಕೃತಿಕ ಪ್ರದಾನಕ್ಕೆ ಅವಕಾಶ ಕೊಟ್ಟಿತು. ಮಧ್ಯಯುಗ ಅಂದ್ರೆ ಇದೆ 1300. ಮುಂದೆ ಯುರೋಪಿಯನ್ಸ್ ಬಂದ್ರು, ಡಚ್ಚು, ಫ್ರೆಂಚು, ಪೋರ್ಚುಗೀಸು ಎಲ್ಲ ಬಂದ್ರು, ಬ್ರಿಟಿಷ್ ಬಂದ್ರು, ಟೋಟಲ್ ಸೀನೇ ಚೇಂಜ್ ಆಯ್ತು. ಅದಕ್ಕೆ ಮುಂಚೆ ಬಂದವರು ತುರ್ಕಿಯರ, ಟರ್ಕಿಶಿಂದ ಬಂದಂತ ಈ ತುರ್ಕರು ಅಲಾವುದ್ದೀನ್ ಖಿಲ್ಜಿಯ ನೇತೃತ್ವದಲ್ಲಿ ಬಂದು ದಾಳಿ ಮಾಡ್ಕೊಂಡು ಹೋದ್ಮೇಲೆ ಖ್ವಾಜಾ ನಿಜಾಮುದ್ದೀನ ಸಲಹೆಯಂತೆ 700 ಜನ ಸೂಫಿ ಸಂತರು ಬಂದು ದಕ್ಷಿಣ ಭಾರತದಲ್ಲಿ ನೆಲೆಗೊಂಡರು. ಆ ಮೂಲಕ ಇಸ್ಲಾಮನ್ನ ದಕ್ಷಿಣ ಭಾರತಾದ್ಯಂತ ಹರಡೋದಕ್ಕೆ ಕಾರಣರಾದರು.